ಸಮಸ್ತ ಕನ್ನಡ ಕುಲಕೋಟಿಗೆ ಈ ನಿಮ್ಮ ಮಂಜುನಾಥ್ ದೇವ ಮಾಡ್ತಕ್ಕಂಥ ನಮಸ್ಕಾರಗಳು. ಬಂಧುಗಳೇ, ಕನ್ನಡದ ಬಂಧುಗಳೇ, ಕೆಚ್ಚೆದೆಯ ಕನ್ನಡದ ಬಂಧುಗಳೇ, ಸ್ವಾಭಿಮಾನಿ ಕನ್ನಡ ಬಂಧುಗಳೇ, ನಿಜವಾಗಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ಕಂಡು ನಿಜವಾಗಲೂ ಕೂಡ ನನಗೆ ಮನಸ್ಸು ತುಂಬ ನೋವಾಗ್ತಾ ಇದೆ, ಮನಸ್ಸಿಗೆ ತುಂಬ ನೋವಾಗ್ತಾ ಇದೆ, ತುಂಬ ನೋವಾಗ್ತಾ ಇದೆ. ಮೊನ್ನೆ ಕೋರಮಂಗಲದ ಒಂದು ಹೋಟೆಲ್ ಮೇಲೆ ನಾಮಫಲಕದಲ್ಲಿ ಕನ್ನಡಿಗರನ್ನು ಅತಿ ಹೆಚ್ಚು ಕೀಳು ಮಟ್ಟದ ಪದವನ್ನು ಬಳಸಿ ಅದನ್ನು ನಾಮಫಲಕದಲ್ಲಿ ಸ್ಲೈಡ್ ಶೋ ಹಾಕಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಆ ಪದ ಹೇಗೆ ಬಳಸ್ಬೋದು ಅಂತೇಳಿ ನನಗೆ ಅನಿಸ್ತಾ ಇಲ್ಲ. ಆದರೂ ಕೂಡ ಆ ಪದನ ಹೇಳ್ಬಿಡ್ತೀನಿ, ನನಗೆ ತಡ್ಕೊಳ್ಳೋಕ್ಕಾಗ್ತಿಲ್ಲ. ಆಯ್ತಲ್ಲ, ಕನ್ನಡಿಗ ಮಾದರ್ ಚೋದ್ ಅಂತೇಳಿ ಹಾಕಿದ್ದಾರೆ. ಇದರ ಅರ್ಥ 100ಕ್ಕೆ 100 ಕನ್ನಡಿಗರಿಗೆ ಭಾಳ ಚೆನ್ನಾಗಿ ಅರ್ಥ ಆಗ್ತದೆ. ಯಾಕಂದರೆ ಕನ್ನಡಿಗರು ಎಲ್ಲ ಬಹುಭಾಷಾ ಪ್ರವೀಣರು, ಹಾಗಾಗಿ ಆ ಪದದ ಅರ್ಥ ಗೊತ್ತಾಗ್ತದೆ ನಮಗೆ. ಆ ಪದ ಗೊತ್ತಾದ ತಕ್ಷಣ ಆ ಪದ ಈ ರೀತಿ ಬಳಸಿದರೆ ಎಲ್ಲ ಬದುಕೋದಕ್ಕೆ ಬೇರೆ ಎಲ್ಲಿಂದನೋ ಬಂದು ಕರ್ನಾಟಕದಲ್ಲಿ ತಮ್ಮ ಬದುಕನ್ನು ಕಟ್ಕೊಳ್ಳೋದಕ್ಕೆ ಬಂದಂಥ ಭಿಕ್ಷುಕ ಬೇವರ್ಸಿಗಳು ನಮ್ಮನೆ ನೆಲಕ್ಕೆ ಬಂದು, ನಮ್ಮನೆಗೆ ಬಂದು ನಮ್ಮ ಮೇಲೆ ಈ ರೀತಿ ಪದ ಬಳಕೆ ಮಾಡಿದಾಗ ನಮ್ಮ ನರನಾಡಿಗಳು ನಿಂತ್ಕೋಬೇಕಾಗಿತ್ತು, ರಕ್ತ ಕುದಿಬೇಕಾಗಿತ್ತು. ಆದರೆ ನಮ್ಮ ಕನ್ನಡಿಗರ ರಕ್ತ ಹೆಪ್ಪುಕಟ್ಟೋಗ್ಬಿಟ್ಟಿದೆ ಅಂತ ಅನಿಸ್ತಾ ಇದೆ. ಆ ಕೋರಮಂಗಲದಲ್ಲಿರೋ ಕಾರ್ಪೊರೇಟರ್ಗಳು ಅದನ್ನು ಖಂಡಿಸ್ಲಿಲ್ಲ. ಆ ಕೋರಮಂಗಲ ಆಮೇಲೆ ಮಂತ್ರಿಗಳು, ಶಾಸಕರುಗಳು ಯಾರೂ ಅದನ್ನು ಖಂಡಿಸ್ಲಿಲ್ಲ, MPಗಳು ಖಂಡಿಸ್ಲಿಲ್ಲ, ಯಾರೂ ಖಂಡಿಸ್ಲಿಲ್ಲ. ಇದಕ್ಕಿಂತ ಕೀಳುಮಟ್ಟದ ಪದ ಕನ್ನಡಿಗರನ್ನು ಬೈಯೋದಕ್ಕೆ, ಬೈಗಳನ್ನು ಪದಗಳನ್ನು ಬಳಸೋದಕ್ಕೆ ಇನ್ಯಾವುದಾದ್ರೂ ಇದೆಯಾ? ಕನ್ನಡಿಗರ ತಾಯಿಯ ಬಗ್ಗೆ ಕೆಟ್ಟ, ಕನ್ನಡಿಗರು ಕೋಟಿ ಕೋಟಿ ಕನ್ನಡಿಗರ ತಾಯಿಯ ಬಗ್ಗೆ ಕೆಟ್ಟದಾಗಿ ಡಿಸ್ಪ್ಲೇ ಮಾಡಿದ್ದಾನೆ ಹೋಟೆಲ್ ಮೇಲೆ ಅಂತ ಹೇಳಿದ್ರೆ ಅವನಿಗೆ ಸರ್ಕಾರ ಒಂದು ಒಳ್ಳೆ ಪಾಠವನ್ನು ಕಲಿಸ್ಬೇಕಾಗಿತ್ತು, ಅವನನ್ನು ಅರೆಸ್ಟ್ ಮಾಡಬೇಕಾಗಿತ್ತು, ಅವನು ಕೊಟ್ಟಿರ್ತಕ್ಕಂಥ ಲೈಸೆನ್ಸನ್ನು ರದ್ದು ಮಾಡಬೇಕಾಗಿತ್ತು, ಅವನನ್ನು ಕರ್ನಾಟಕದಿಂದ ಒಡೆದು ಓಡಿಸ್ಬೇಕಾಗಿತ್ತು. ಆದರೆ ಜವಾಬ್ದಾರಿಯುತವಾದಂಥ ಸರ್ಕಾರ ಅದ್ರ ಬಗ್ಗೆ ಮಾತನಾಡಲೇ ಇಲ್ಲ, ಯಾರು ಮಾತನಾಡಲಿಲ್ಲ. ಇಂಥ ಕೀಳು ಮಟ್ಟದ ಪದ. ಆಮೇಲೆ ಇಂಥ ಪದಗಳನ್ನು ಬಳಸಿದಾಗ ಖಂಡನೆ ಮಾಡೋದು ಕೇವಲ ಕನ್ನಡ ಪರ ಸಂಘಟನೆಗಳಲ್ಲ, ಕೋಟಿ ಕೋಟಿ ಕನ್ನಡಿಗರು ಕರ್ನಾಟಕದಲ್ಲಿ ಏನಿದ್ದಾರೆ ಅವರೆಲ್ಲರೂ ಕೂಡ ಖಂಡಿಸ್ಬೇಕಾಗಿತ್ತು. ಆದರೆ ಯಾರು ಕೂಡ ಸೋಷಿಯಲ್ ಮಾಧ್ಯಮಗಳ, ಸೋಷಿಯಲ್ ಸಾಮಾಜಿಕ ಜಾಲತಾಣಗಳಲ್ಲಾಗಲಿ ಅಥವಾ ಕೆಲವೇ ಕೆಲವರು ಮಾಡಿದ್ದಾರೆ, ಎಲ್ಲರೂ ಮಾಡಲಿಲ್ಲ, ಸಮಗ್ರವಾಗಿ ಯಾರೂ ಮಾಡಲಿಲ್ಲ. ಕೆಲವೇ ಕೆಲವರು ಬೆರಳೆಣಿಕೆಯಷ್ಟು ಮಾತ್ರ ಅದು ಕೆಲವು ಸಂಘಟನೆಗಳು ಅದನ್ನು ವಿರೋಧ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನು ಸಮಸ್ತ ಕನ್ನಡಿಗರಿಗೆ ಏನಾಗಿದೆ ನಮಗೆ?
ಎಲ್ಲಿಂದನೋ ಭಾರತದ ಮೂಲೆ, ಬೇರೆ ಬೇರೆ ಮೂಲೆಯಿಂದ ಕರ್ನಾಟಕದ ಗಾಳಿ, ನೆಲ, ಜಲ, ಕುಡಿಯೋದಕ್ಕೆ ಅನ್ನ ಕೊಡ್ತಾರೆ, ಕುಡಿಯೋದಕ್ಕೆ ನೀರು ಕೊಡ್ತಾರೆ, ತಿನ್ನೋದಕ್ಕೆ ಅನ್ನ ಕೊಡ್ತಾರೆ, ದುಡಿಯೋದಕ್ಕೆ ಕೆಲಸ ಕೊಡ್ತಾರೆ, ಮಲಗೋದಕ್ಕೆ ಜಾಗ ಕೊಡ್ತಾರೆ ಅಂತೇಳಿ ಅಲ್ಲೆಲ್ಲಿಂದನೋ ಬಂದು ಇಲ್ಲಿ ನಮ್ಮ ನೆಲ, ಜಲ, ಭಾಷೆಯನ್ನು, ನೀರನ್ನು ಕುಡಿದು ಭಾಷೆಯನ್ನು ಕಲಿಯದೆ ಭಾಷೆಗೆ ಅವಮಾನ ಮಾಡ್ತಕ್ಕಂಥ ವಿಚಾರ ನಾವು ನೋಡ್ತಾ ಇದ್ದೀವಿ. ಇವತ್ತು ಕನ್ನಡಿಗರ ಕ್ಯಾಬ್ ಡ್ರೈವರ್ಗಳ ಮೇಲೆ ದೌರ್ಜನ್ಯ ಮಾಡ್ತಾರೆ. ಇವತ್ತು ಅದ್ಯಾವುದೋ ಊಟ ಸಪ್ಲೈ ಮಾಡ್ತಾರೆ, ಅದೇನೋ ಹೆಸರು ಗೊತ್ತಾಗ್ತಿಲ್ಲ ನನಗೆ, ಸೊಮಾಟೋನ ಅದೇನೋ, ಆದ್ರೆ ಆ ಹುಡುಗರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಕೊನೆಗೆ ನಿಮ್ಗೆ ಗೊತ್ತಿರಲಿ, ಕಳೆದ ಒಂದು 2-3 ತಿಂಗಳಿಂದ ಅವ್ರು ಯಾರು ಉತ್ತರ ಭಾರತದವಳು ಚೆನ್ನಾಗಿ ಕುಡಿದ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಪೊಲೀಸರ ಮೇಲೆ ದೌರ್ಜನ್ಯ ಮಾಡಿದ್ರು. ಇಂಥ ಘಟನೆಗಳು, ಇಂಥ ದುಷ್ಪರಿಣಾಮ ಬೀರ್ತಕ್ಕಂಥ, ಕನ್ನಡಿಗರ ಮೇಲೆ ದುಷ್ಪರಿಣಾಮ ಬೀರ್ತಕ್ಕಂಥ ವಿಚಾರಗಳು, ವಿವಾದಗಳು ನಡೀತಾನೆ ಇದೆ. ಕನ್ನಡಿಗರು ಎಚ್ಚೆತ್ಕೊಳ್ಳಿಲ್ಲ. ಮೊನ್ನೆ ಚಂದಾಪುರದ SBI ಬ್ಯಾಂಕಿನ ಒಬ್ಬ ಮಹಿಳೆ ನಿರ್ವಾಹಕಿ, ನಾನು ಕನ್ನಡ ಕಲಿಯೋದಿಲ್ಲ, ಕನ್ನಡ ಬೇಕಾಗಿಲ್ಲ, ಇದು ಭಾರತ ಅಂತ ಹೇಳ್ತಾಳೆ. ಅಂಥ ಬೇವರ್ಸಿಗಳಿಗೆ ನಾನು ಹೇಳ್ತಕ್ಕಂಥದ್ದು, ಅದು ಹೆಣ್ಣಿರಲಿ ಗಂಡಿರಲಿ ಯಾವನೇ ಇರಲಿ, ಕನ್ನಡಕ್ಕೆ ವಿರುದ್ಧವಾಗಿ ಮಾತನಾಡ್ತಕ್ಕಂಥವ್ರು, ಅವ್ರು ಹೆಣ್ಣಿರಲಿ ಗಂಡಿರಲಿ, ಅವ್ರನ್ನ ಎಂಥ ಪದಗಳಿಂದ ನಿಂದಿಸಿದ್ರು ಅದು ತಪ್ಪಾಗೋದಿಲ್ಲ. ಅಂಥ ಬೇವರ್ಸಿಗಳಿಗೆ ಹೇಳ್ತಾ ಇದ್ದೀನಿ, ಭಾರತ ಅಂತ ಬಂದಾಗ ಖಂಡಿತವಾಗಲೂ ನಾವು ಗೌರವವನ್ನು ಕೊಡ್ತೇವೆ, ನಮಸ್ಕಾರವನ್ನು ಮಾಡ್ತೇವೆ. ಕರ್ನಾಟಕ ಅಂತ ಬಂದಾಗ, ಕನ್ನಡ ಅಂತ ಬಂದಾಗ, ಕರ್ನಾಟಕ ಅಂತ ಬಂದಾಗ ನಾವು ಅದನ್ನು ಬಿಟ್ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಇದು ನಮ್ಮ ಮಾತೃಭಾಷೆ. ಈ ಮಾತೃಭಾಷೆಗೆ, ಮಾತೃಭೂಮಿಗೆ ಯಾವನಾದರೂ ಯಾವಳಾದರೂ ಕೆಟ್ಟದಾಗಿ ಮಾತನಾಡಿದಾಗ, ಕೀಳಾಗಿ ಮಾತನಾಡಿದಾಗ ಅವ್ರ ವಿರುದ್ಧವಾಗಿ ಮಾತನಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಅಂಥವ್ರು ಯಾರೇ ಇರಲಿ, ಅಂಥವ್ರು ಕರ್ನಾಟಕಕ್ಕೆ ಬರೋದೇ ಬೇಡ. ಅವ್ರು ಕನ್ನಡ ಕಲಿಯೋದು ಬೇಡ, ಕರ್ನಾಟಕಕ್ಕೆ ಬರೋದು ಬೇಡ. ಬರೀ ಕೇವಲ SBI bank ಅಲ್ಲ, ಅನೇಕ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇದೇ ರೀತಿಯಾದಂಥ ದಬ್ಬಾಳಿಕೆ ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ನಡೀತಾನೆ ಇದೆ. ಅಂಥವ್ರ ವಿರುದ್ಧ ರಾಷ್ಟ್ರೀಕೃತ ಬ್ಯಾಂಕ್ಗಳ DGMಗಳು, AGMಗಳು ಅಂಥವ್ರನ್ನ ನೀವು ಬ್ಯಾಂಕ್ಗಳಲ್ಲಿ ನಿಯೋಜನೆ ಮಾಡೋಕ್ಕೆ ಹೋಗಬೇಡಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಬ್ಯಾಂಕ್ಗಳ DGM, AGM ಕಚೇರಿಗಳ ಮುಂದೆನೇ ಹೋರಾಟ ನಮ್ಮದು. ಇಂಥ ಅಧಿಕಾರಿಗಳು ಯಾವನೇ ಇರಲಿ, ಅಂಥವ್ರ ವಿರುದ್ಧ ಕಠಿಣವಾದಂಥ ಕ್ರಮ ಜರುಗಿಸಲೇಬೇಕು. ಅಂಥವ್ರನ್ನ ಕರ್ನಾಟಕದಲ್ಲಿ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಕನ್ನಡ ಬರದೇ ಇರತಕ್ಕಂಥ ನಿರ್ವಾಹಕರನ್ನು ನೇಮಕ ಮಾಡಬಾರ್ದು. ಕನ್ನಡ ಕಡ್ಡಾಯವಾಗಿ ಕಲ್ತಿರಬೇಕು. ಇವತ್ತು IAS, IPS, IFS ಅಧಿಕಾರಿಗಳು ಕನ್ನಡ ಕಲ್ತಿದ್ದಾರೆ ಕರ್ನಾಟಕದಲ್ಲಿರೋರು. IAS, IPS, IFS ಅಧಿಕಾರಿಗಳು, ಕರ್ನಾಟಕದಲ್ಲಿರ್ತಕ್ಕಂಥ ಅಧಿಕಾರಿಗಳು, ದೊಡ್ಡ ಮಟ್ಟದ ಅಧಿಕಾರಿಗಳು ಇವತ್ತು ಕನ್ನಡವನ್ನು ಕಲ್ತಿದ್ದಾರೆ. ಆದರೆ ಬ್ಯಾಂಕ್ಗಳಲ್ಲಿರ್ತಕ್ಕಂಥವ್ರು ಮತ್ತು ಇಲ್ಲಿ ಕರ್ನಾಟಕದಲ್ಲಿ ಶಾಲೆಗಳನ್ನು, ಖಾಸಗಿ ಶಾಲೆಗಳನ್ನು ಬೇರೆ ರಾಜ್ಯದಿಂದ ಬಂದು ತೆರೆದಿರ್ತಕ್ಕಂಥವ್ರು ಕನ್ನಡ ಕಲ್ತಿಲ್ಲ ಸುಮಾರು ಜನ.
ಅಲ್ಲೂ ಕೂಡ ಶಾಲೆಗಳಲ್ಲೂ ಕೂಡ ಕನ್ನಡದ ಮೇಲೆ, ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಕಾರ್ಖಾನೆಗಳಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಬ್ಯಾಂಕ್ಗಳಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ವ್ಯಾಪಾರ ಕ್ಷೇತ್ರದಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಸಿನಿಮಾ ರಂಗದಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳು ನಡೀತಾ ಇದೆ. ಮಾಲ್ಗಳಲ್ಲಿ ಕನ್ನಡಿಗರ ಮೇಲೆ ಕನ್ನಡದ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಮತ್ತು ಕರ್ನಾಟಕ.